ಬಿಡ್ಬೋದು.
ಡೈರೆಕ್ಟ್ ಫಿಲ್ಟರ್ ಹಾಕಿ ಪೈಪಲ್ಲಿ ಬಿಟ್ಬಿಡೋದೇ ಒಳಗಡೆ ಏನಿಲ್ಲ.
ಏನ್ ಹೇಳಿ, ಇದ್ರೊಳಗೆ ಒಂದು ಫಿಲ್ಟರ್ ಇದೆ. ಇದು ಕಸ ಕಡ್ಡಿ ಎಲ್ಲ ಕ್ಲೀನ್ ಆಗಿ
ಎಷ್ಟಾಗುತ್ತೆ ಸರ್?
ಇದು ಬಂದು ಎಂಟು ಸಾವಿರದ ಐನೂರು ರೂಪಾಯಿ ಆಗುತ್ತೆ.
ಎಂಟು ಸಾವಿರದ
ಐನೂರು.
ಸ್ವಲ್ಪ ಸೈಡ್ ಬಾರ ಪುಟ್ಟ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಸಂಸ್ಥೆಯ ಪರಿಚಯ ಮಾಡ್ಕೊಂಡು ಇಲ್ಲಿರೋ.
ಸಂಸ್ಥೆ ಹೆಸರು ಫಾರ್ಮ್ಲ್ಯಾಂಡ್ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಹೇಳಿ. ಇದು ಇಪ್ಪತ್ತೆರಡು ವರ್ಷದಿಂದ ಈ ಕೆಲಸ ಇದೆ. ನಮ್ಮ ಸಂಸ್ಥೆ ಬಂದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಮಾಡೋದು.
ಹಾಂ ಸರ್.
ಇದು ಫಸ್ಟ್ ಇದಾಗಿ ಎಫ್ ಎಲ್ ಏಟಿ ರೇನಿ ಅಂತಾರೆ.
ಹಾಂ ಸರ್.
ಈ ಫಿಲ್ಟರ್ ಏನ್ ಕೆಲಸ ಅಂದ್ರೆ, ಮಳೆ ನೀರು ಬಂದು ಛಾವಣಿಯಿಂದ ಆ ಕಸ ಕಡ್ಡಿ ಎಲ್ಲ ಬಂದು ಸಿಲ್ಟ್ ಆಗಿ ಕ್ಲೀನ್ ಆಗುತ್ತೆ.
ಓಕೆ ಸರ್. ಹಾಂ ಸರ್.
ಆ ಬಂದಿದ್ದ ಕಸ ಕಡ್ಡಿ ಎಲ್ಲ ಬಂದ್ಬಿಟ್ಟು ಇಲ್ಲಿ ಸಿಲ್ಟ್ ಆಗಿ ಸಿಕ್ಕಾಕೊಳ್ಳುತ್ತೆ, ಡಬ್ರೀಸ್ ಅದು ಇದು ಬಂದ್ಬಿಟ್ಟು.
ಹಾಂ ಸರ್.
ಇದು ಬಂದು ನಿಮ್ಮ ರೂಫ್ ಟಾಪ್ ಮೇಲೆ ಡಿಪೆಂಡ್ ಆಗುತ್ತೆ ಈ ರೇನಿ ಫಿಲ್ಟರ್. ನಮ್ಮ ಎಕ್ಸಾಂಪಲ್ ಈಗ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟಿಗೆ ಇದು ಎಫ್ ಎಲ್ ಏಟಿ ಅಂತ ಕರೀತಾರೆ.
ಹಾಂ ಸರ್.
ಇದು ನೋಡಿ, auto flush mechanism, centrifugal force work ಆಗುತ್ತೆ. ಇದು ಬಂದ್ಬಿಟ್ಟು ನೀವು ಸಂಪಿಗಾದ್ರೂ ಯೂಸ್ ಮಾಡ್ಬೋದು, ದಿನದಿಂದ ಸಿಟಿ ವೆಹಿಕಲ್ಗಾದ್ರೂ ಯೂಸ್ ಮಾಡ್ಬೋದು, ಬೋರ್ವೆಲ್ ರೀಚಾರ್ಜ್ಗಾದ್ರೂ ಮಾಡ್ಬೋದು.
ಓಕೆ ಸರ್.
ಈ ತರ ಅನುಕೂಲ ಇದೆ.
ಸರ್, ಹಾಂ ಸರ್, ಹೇಳಿ ಹೇಳಿ.
ಎರಡನೇದಾಗಿ ಹಾ ಹೇಳಿ, ವೀವರ್ ಇಂಜೆಕ್ಷನ್ ಟೆಕ್ನಾಲಜಿ ಅಂತ ಹೇಳ್ಬಿಟ್ಟು ಆ ಕಡೆ.
ಹಾಂ ಸರ್. ಸ್ವಲ್ಪ ಸೈಡ್ ಸರ್.
ಇದು ಏನಂದ್ರೆ ಆ ಸರ್ಫೇಸ್ ರನ್ ಆಫ್ ವಾಟರ್ ಅದೇನಿದೆ ನಿಮ್ಮ ಖಾಲಿ ಲ್ಯಾಂಡ್ ಅಲ್ಲಿ ರನ್ ಆಫ್ ವಾಟರ್ ಮಳೆ ಎಷ್ಟು ಬರುತ್ತೋ ಸಿಲ್ಟ್ ಟ್ರಾಪ್ ಅಂತ ಕರೀತಾರೆ. ಆ ಸಿಲ್ಟ್ ಟ್ರಾಪಿಗೆ ಬಂದ್ಬಿಟ್ಟು ಆ ನೀರೆಲ್ಲ ಬಂದು ಇರುತ್ತೆ.
ಹಾಂ ಸರ್. ಹಾಂ ಸರ್.
ನಾವೇನ್ ಮಾಡ್ತೀವಿ, ಇಂಜೆಕ್ಷನ್ ಅಂತ ಮಾಡ್ತೀವಿ. ಅದು ಬಂದ್ಬಿಟ್ಟು ಒಂದು ಮುನ್ನೂರು ಅಡಿ ಇದೆ, ಮುನ್ನೂರು ಡ್ರಿಲ್ ಮಾಡ್ತೀವಿ.
ಹಾಂ ಸರ್.
ಮುನ್ನೂರು ಡ್ರಿಲ್ ಮಾಡ್ಬಿಟ್ಟು ಬಾಟಮ್ ಇಂದ ಟಾಪಿಗೆ ಎಸ್ ಟಿ ಪಿ ಪೈಪ್ ಹಾಕ್ತೀವಿ. S T P pipe insert ಮಾಡ್ತೀವಿ. ಅದು ಪರ್ಫೊರೇಟೆಡ್ ಪೈಪ್. ಪರ್ಫೊರೇಟೆಡ್ ಪೈಪ್ ಹಾಕಾದ್ಮೇಲೆ ಪರ್ಫೊರೇಟೆಡ್ ಪೈಪ್ ಆದ್ಮೇಲೆ ನಾವೇನ್ ಮಾಡ್ತೀವಿ, ಒಂದು ಇಪ್ಪತ್ತಡಿ ಮೀಡಿಯಂ ಇಪ್ಪತ್ತಡಿ ಗುಂಡಿ ತೆಗಿತೀವಿ.
ಹಾಂ ಸರ್.
ಇಪ್ಪತ್ತಡಿ ಗುಂಡಿ ತೆಗ್ದಾದ್ಮೇಲೆ ನಾವೊಂದ್ ಏನ್ ಮಾಡ್ತೀವಿ, ಫಸ್ಟ್ ವೀವರ್ ಸ್ಕ್ರೀನ್ ಇನ್ಸರ್ಟ್ ಮಾಡ್ತೀವಿ. ವೀವರ್ ಸ್ಕ್ರೀನ್ ಇನ್ಸರ್ಟ್ ಆದ್ಮೇಲೆ ರಿಂಗ್ಸ್ ಹಾಕ್ತೀವಿ, ಸೆಗ್ಮೆಂಟ್ ರಿಂಗ್ಸ್. ಸೆಗ್ಮೆಂಟ್ ರಿಂಗ್ಸ್ ಆದ್ಮೇಲೆ ಮಲ್ಟಿ ಲೇಯರ್ ಫಿಲ್ಟ್ರೇಷನ್ ಮೀಡಿಯಾ ಅಂತ ಕರೀತಾರೆ. ನಾವು ಒಂದು ಒಂದರಿಂದ ಒಂದೂವರೆ ಅಡಿ ಫಿಲ್ಟ್ರೇಷನ್ ಮೀಡಿಯಾ ಹಾಕ್ತೀವಿ. ಅದರಲ್ಲಿ ಇಜ್ಲು, ಆಕ್ಟಿವೇಟೆಡ್ ಕಾರ್ಬನ್, ಚಾರ್ಕೋಲ್, ಎಮ್ ಸ್ಯಾಂಡ್, ಈ ತರ ಪೀ ಸ್ಯಾಂಡ್ ಇದೆಲ್ಲ ಬರುತ್ತೆ.
ಹಾಂ ಸರ್. ಹಾಂ.
ಇದು ಬಂದು ವೀವರ್ ಸ್ಕ್ರೀನ್ ಅಂತ ಹೇಳ್ತಾರೆ.
Okay sir.
ಇದು ಏನ್ ಅನುಕೂಲ ಅಂದ್ರೆ, ಒಂದು ಮಳೆಗೆ ಶೇಕಡ ಐವತ್ತು ಸಾವಿರ ಲೀಟರ್ ನೀರು ಸೇವ್ ಆಗುತ್ತೆ.
ಹಾಂ ಸರ್. ಹಾಂ.
ನಿಮ್ಮ ಪಕ್ಕದಲ್ಲಿರೋ ಬೋರಿಗೆ ಒಂದು ಮಳೆ ಬಂದ್ರೆ ಬೋರ್ವೆಲ್ ಸಮೇತ ರೀಚಾರ್ಜ್ ಆಗೋ ಅವಕಾಶ ಇದೆ. ಇದು ಬಂದ್ಬಿಟ್ಟು ನಮ್ದು ವೀವರ್ ಇಂಜೆಕ್ಷನ್ ಟೆಕ್ನಾಲಜಿ ಅಂತ ಹೇಳಿ ಕರೀತಾರೆ. ನಾವು ಇದು ಬಂದು ಸ್ವಂತ ನಿಮ್ಮ ನೂರಡಿ ಬೋರಲ್ಲಿಗೆ, ಸುತ್ತಮುತ್ತ ನೂರಡಿ ನೂರೈವತ್ತು ಅಡಿ ಅಕ್ಕಪಕ್ಕ ಬೋರಲ್ಲಿಗೆಲ್ಲ ಒಂದು ರೇಸ್ ಆಗುತ್ತೆ. ಇದು ಬಂದು ಇದು ಅನುಕೂಲ ಆಗುತ್ತೆ ರೈತರಿಗೆ. ಇನ್ನೊಂದಾಗಿ ಎಕ್ಸಿಸ್ಟಿಂಗ್ ಬೋರ್ವೆಲ್, ನಿಮ್ಮ ಮನೆಯಲ್ಲಿರೋ ಎಕ್ಸಿಸ್ಟಿಂಗ್ ಬೋರ್ವೆಲ್ಗೆ ನಾವು ರೀಚಾರ್ಜ್ ಮಾಡ್ತೀವಿ. ಈಗ ಅದು ಅದು ಈ ತರ ಟೆಕ್ನಾಲಜಿ
ಹಾಂ ಸರ್.
ಅಂತ ಇದು ಮಾಡ್ತೀವಿ.
Thank you.
Sir, ನಿಮ್ಮ ಆಫೀಸಲ್ಲಿದೆ?
ನಮ್ದು ಬಂದು ಜಯನಗರ ಸೆವೆಂತ್ ಬ್ಲಾಕ್ ಲೆವೆನ್ ಕ್ರಾಸ್ ಅಲ್ಲಿ ಇದೆ. Contact number nine double four eight one three zero five two four.
Sir, ಎಷ್ಟು ವರ್ಷದಿಂದ ಈ ಒಂದು ಸಂಸ್ಥೆ ಇದೆ ಸರ್?
ಈ ಸಂಸ್ಥೆ ಬಂದು ಇಪ್ಪತ್ತೆರಡು ವರ್ಷದಿಂದ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡ್ಕೊಂಡ್ ಬಂದಿದ್ದೀವಿ. ಆ, ಚಿಕ್ಕಮಂಗ್ಳೂರಲ್ಲಿರೋ ಹೆಡ್ ಆಫೀಸ್ ಬಂದು ಆದಿಹಳ್ಳಿಯಲ್ಲಿ. ಅಲ್ಲಿ ಬಂದ್ಬಿಟ್ಟು Rain Research and Innovation Factory ಇತ್ತು. ನಮ್ದು ಬಂದು ಈ ಅಲ್ಲಿ ರಿಸರ್ಚ್ ಸೆಂಟರ್ ಮಾಡಿದ್ದೀವಿ. ನಿಮ್ದು ಏನೇ ಅಗತ್ಯ ಇನ್ಫಾರ್ಮೇಶನ್ ಬೇಕಿದ್ರು ಅಲ್ಲಿ ಕಂಪ್ಲೀಟ್ ರೈನ್ ವಾಟರ್ ಬಗ್ಗೆ ನಾವು ಒಂದು ರಿಸರ್ಚ್ ಸೆಂಟರ್ ಮಾಡಿದ್ವಿ. ಒಂದು ಆರು ಎಕರೆ ಜಾಗ ತಗೊಂಡು ಅಲ್ಲಿ ರೈನ್ ಬಗ್ಗೆ ಏನೇನು ರೈನ್ ಏನು ಅನುಕೂಲ ಆಗುತ್ತೆ, ರೈತರಿಗೆ ಏನು ಅನುಕೂಲ ಆಗುತ್ತೆ, ಮಳೆ ನೀರು ಎಷ್ಟು ಶೇಖರಣೆ ಮಾಡಿದ್ರೆ ಏನು ಅನುಕೂಲ, ಒಂದು ಮಳೆಗೆ ಎಷ್ಟು ಎಷ್ಟು ಇಂಚು ನೀರು ಬಂದ್ರೆ ಎಷ್ಟು ಇಂಚು ವಾಟರ್ ಸೇವ್ ಆಗುತ್ತೆ, ಅದೆಲ್ಲ ಕಂಪ್ಲೀಟ್ ಬಂದು ನಾವು ಫ್ಯಾಕ್ಟ್ರಿ ಒಂದು ಇದು ಮಾಡಿದ್ವಿ.
ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Okay, thank you.